തനു മനവു നിന്നു തനു മനവു നിന്നതു എന്ന ജീവന തനു നിന്നതു നു നിന്നവന ഋണവും മാത്ര വി നന്നതു ಶಾಂತಿ ಮುರುಳಿಯ ದಿನಾಂಕ ಹದಿನೇಳು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬಾಪ್ತಾದ ಮಧುಬನ ಮಧುರ ಮಕ್ಕಳೇ ಗೃಹಸ್ಥ ವ್ಯವಹಾರದಲ್ಲಿದ್ದು ಈ ರೀತಿ ನಿಮಿತ್ತರಾಗಿ ಯಾರಿಗೂ ಯಾವುದೇ ವಸ್ತುವಿನಲ್ಲಿ ಆಸಕ್ತಿ ಇರಬಾರದು ನಮ್ಮದೇನೂ ಇಲ್ಲ ಈ ರೀತಿ ಬಡವರಾಗಿ ಬಿಡಿ ಶಿವ ಭಗವಾನ್ ವಾಜ್ ತಂದೆಯು ಮಕ್ಕಳನ್ನು ಕೇಳುತ್ತಾರೆ ಆತ್ಮವು ಕೇಳುತ್ತದೆಯೋ ಅಥವಾ ಶರೀರ ಕೇಳುತ್ತದೆಯೇ ಆತ್ಮ ಅವಶ್ಯವಾಗಿ ಶರೀರದ ಮೂಲಕ ಆತ್ಮವು ಕೇಳುತ್ತದೆ ಇಂತಹ ಆತ್ಮವು ಬಾಬ್ದಾದಾರವರನ್ನು ನೆನಪು ಮಾಡುತ್ತದೆ ಎಂದು ಮಕ್ಕಳು ಬರೆಯುತ್ತಾರೆ ಇಂತಹ ಆತ್ಮವು ಇಂತಹ ಕಡೆ ಇಂತಹ ಸ್ಥಾನಕ್ಕೆ ಹೋಗುತ್ತದೆ ಇಂತಹ ಅಭ್ಯಾಸವಾಗಿ ಬಿಡಬೇಕು ನಾನು ಆತ್ಮ ಆಗಿದ್ದೇನೆ ಮಕ್ಕಳು ಆತ್ಮಾಭಿಮಾನಿಗಳಾಗಬೇಕು ಯಾರನ್ನೇ ನೋಡಿದರೂ ಆತ್ಮ ಹಾಗೂ ಶರೀರವಿದೆ ಎಂದು ತಿಳಿದಿದ್ದೀರಿ ಹಾಗೂ ಇವರಲ್ಲಿ ಅಂದರೆ ಬ್ರಹ್ಮ ತಂದೆಯಲ್ಲಿ ಎರಡು ಆತ್ಮಗಳಿವೆ ಒಬ್ಬರಿಗೆ ಆತ್ಮ ಮತ್ತೊಬ್ಬರಿಗೆ ಪರಮಾತ್ಮ ಎಂದು ಹೇಳುತ್ತಾರೆ ಇಲ್ಲಿ ಪರಮಾತ್ಮ ಸ್ವಯಂ ಹೇಳುತ್ತಾರೆ ಇವರ ಆತ್ಮವು ಪ್ರವೇಶ ಮಾಡಿರುತ್ತದೆ ನಾನು ಪ್ರವೇಶಿಸುತ್ತೇನೆ ಶರೀರದ ವಿನಃ ಆತ್ಮವು ಇರಲಾರದು ಈಗ ತಂದೆಯು ತಮ್ಮನ್ನು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ತಿಳಿಸುತ್ತಾರೆ ತಮ್ಮನ್ನು ಆತ್ಮ ಎಂದು ತಿಳಿದುಕೊಂಡಾಗ ತಂದೆಯನ್ನು ನೆನಪು ಮಾಡುತ್ತೀರಿ ಪವಿತ್ರರಾಗಿ ಶಾಂತಿಧಾಮಕ್ಕೆ ಹೋಗುತ್ತೀರಿ ಮತ್ತು ದೈವಿ ಗುಣಗಳನ್ನು ಎಷ್ಟು ಧಾರಣೆ ಮಾಡುತ್ತೀರಿ ಮತ್ತು ಅನ್ಯರಿಗೆ ಮಾಡಿಸುತ್ತೀರಿ ಸದರ್ಶನ ಚಕ್ರಧಾರಿಯಾಗಿದ್ದು ಅನ್ಯರನ್ನೂ ಅದೇ ರೀತಿ ಮಾಡುತ್ತೀರಿ ಅಂದಾಗ ಅಷ್ಟೇ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಇದರಲ್ಲಿ ಯಾರಾದರೂ ಗೊಂದಲಕ್ಕೊಳಗಾದರೆ ಕೇಳಬಹುದು ನಾವು ಅವಶ್ಯವಾಗಿ ಆತ್ಮರಂತೂ ಆಗಿದ್ದೇವೆ ತಂದೆಯು ಬ್ರಾಹ್ಮಣರಾಗಿರುವಂತಹ ಮಕ್ಕಳಿಗೆ ತಿಳಿಸುತ್ತಾರೆ ಆದರೆ ಅನ್ಯರಿಗೆ ತಿಳಿಸುವುದಿಲ್ಲ ಅವರಿಗೆ ಮಕ್ಕಳೇ ಪ್ರಿಯರಾಗುತ್ತಾರೆ ಪ್ರತಿಯೊಬ್ಬ ತಂದೆಗೂ ಮಕ್ಕಳು ಪ್ರಿಯವಾಗುತ್ತಾರೆ ಹೊರಗಡೆ ಅನ್ಯರಿಗೆ ಬಾಹ್ಯ ರೂಪದಲ್ಲಿ ಪ್ರೀತಿ ಮಾಡುತ್ತಾರೆ ಆದರೆ ಇವರು ನಮ್ಮ ಮಕ್ಕಳಲ್ಲವೆಂದು ಅವರ ಬುದ್ಧಿಯಲ್ಲಿರುತ್ತದೆ ನಾನು ಮಕ್ಕಳೊಂದಿಗೆ ಮಾತನಾಡುತ್ತೇನೆ ಏಕೆಂದರೆ ಮಕ್ಕಳಿಗೆ ಓದಿಸುತ್ತೇನೆ ಆದರೆ ಹೊರಗಿನವರಿಗೆ ಓದಿಸುವುದು ನಿಮ್ಮ ಕರ್ತವ್ಯವಾಗಿದೆ ಕೆಲವರು ತಕ್ಷಣ ತಿಳಿದುಕೊಳ್ಳುತ್ತಾರೆ ಇನ್ನೂ ಕೆಲವರು ಸ್ವಲ್ಪ ಮಾತ್ರ ತಿಳಿದುಕೊಂಡು ಹೊರಟು ಹೋಗುತ್ತಾರೆ ಮತ್ತು ಇಲ್ಲಿ ವೃದ್ಧಿಯಾಗಿರುವುದನ್ನು ಕಂಡು ನೋಡೋಣ ಎಂದು ಬರುತ್ತಾರೆ ನೀವು ಎಲ್ಲರಿಗೂ ಇದನ್ನೇ ತಿಳಿಸುತ್ತೀರಿ ತಂದೆಯನ್ನು ನೆನಪು ಮಾಡಬೇಕು ಎಲ್ಲ ಆತ್ಮಗಳನ್ನು ತಂದೆಯು ಪಾವನ ಮಾಡುತ್ತಾರೆ ಅವರು ನನ್ನ ವಿನಃ ಬೇರೆ ಯಾರನ್ನೂ ನೆನಪು ಮಾಡಬೇಡಿ ಎಂದು ತಿಳಿಸುತ್ತಾರೆ ನೀವು ನನ್ನನ್ನೇ ನೆನಪು ಮಾಡಿದಾಗ ಆತ್ಮವು ಪಾವನವಾಗಿಬಿಡುತ್ತದೆ ನನ್ನ ನೆನಪಿನಿಂದ ಆತ್ಮವು ಪಾವನವಾಗುತ್ತದೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ನನ್ನೊಬ್ಬನನ್ನೇ ನೆನಪು ಮಾಡಿ ತಂದೆಯೇ ಪತಿತ ರಾಜ್ಯದಿಂದ ಪಾವನ ರಾಜ್ಯವನ್ನು ಮಾಡುತ್ತಾರೆ ಬಿಡುಗಡೆ ಮಾಡುತ್ತಾರೆ ಅಂದಾಗ ಬಿಡುಗಡೆ ಮಾಡಿ ಎಲ್ಲಿಗೆ ಕರೆದುಕೊಂಡು ಹೋಗುತ್ತಾರೆ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಇಲ್ಲಿ ಪಾವನರಾಗುವುದೇ ಮುಖ್ಯ ಮಾತಾಗಿದೆ ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿಸುವುದು ಸಹಜವಾಗಿದೆ ಚಿತ್ರವನ್ನು ನೋಡುತ್ತಿದ್ದಂತೆಯೇ ನಿಶ್ಚಯವಾಗಿ ಬಿಡುತ್ತದೆ ಆದ್ದರಿಂದ ತಂದೆಯು ವಿಜೃಂಭಣೆಯಿಂದ ಮ್ಯೂಸಿಯಂ ಅನ್ನು ತೆರೆಯಿರಿ ಎಂದು ಹೇಳುತ್ತಾರೆ ಮನುಷ್ಯರನ್ನು ಬಹಳ ಆಕರ್ಷಣೆ ಮಾಡುತ್ತದೆ ಬಹಳ ಜನ ಬರುತ್ತಾರೆ ಬಂದು ನಾವು ಶ್ರೀಮತದಂತೆ ಈ ರೀತಿ ಆಗುತ್ತಿದ್ದೇವೆ ಎಂದು ಹೇಳುತ್ತಾರೆ ತಂದೆಯು ತಿಳಿಸುತ್ತಾರೆ ನನ್ನೊಬ್ಬನನ್ನೇ ನೆನಪು ಮಾಡಿ ಹಾಗೂ ದೈವಿ ಗುಣಗಳನ್ನು ಧಾರಣೆ ಮಾಡಿ ಬ್ಯಾಡ್ಜ್ ಅವಶ್ಯವಾಗಿ ಜೊತೆಯಲ್ಲಿರಬೇಕು ನಾವೀಗ ಬೆಗ್ಗರ್ ಟು ಪ್ರಿನ್ಸ್ ಅಂದರೆ ಬಡವರಿದ್ದಂಥವರು ರಾಜರು ಆಗುತ್ತಿದ್ದೇವೆಂದು ನೀವು ತಿಳಿದಿದ್ದೀರಿ ಮೊದಲು ಕೃಷ್ಣನಾಗುತ್ತಾನೆ ಎಲ್ಲಿಯವರಿಗೆ ಕೃಷ್ಣನಾಗುವುದಿಲ್ಲ ಅಲ್ಲಿಯವರಿಗೆ ನಾರಾಯಣ ಆಗುವುದಿಲ್ಲ ಬಾಲ್ಯದಿಂದ ದೊಡ್ಡವನಾದ ನಂತರ ನಾರಾಯಣ ಎಂಬ ಹೆಸರು ಸಿಗುತ್ತದೆ ಆದ್ದರಿಂದ ಇಲ್ಲಿ ಎರಡೂ ಚಿತ್ರಗಳಿವೆ ನೀವು ಹೀಗಾಗುತ್ತೀರಿ ಈಗ ನೀವೆಲ್ಲರೂ ಬಡವರಾಗಿದ್ದೀರಿ ಈ ಬ್ರಹ್ಮಕುಮಾರ ಕುಮಾರಿಯರೆಲ್ಲರೂ ಬಡವರಾಗಿದ್ದೀರಿ ಇವರ ಬಳಿ ಏನೂ ಇಲ್ಲ ಬಡವರು ಅರ್ಥಾತ್ ಅವರ ಬಳಿ ಏನೂ ಇರಬಾರದು ಕೆಲವರಿಗೆ ನಾವು ಬಡವರು ಎಂದು ಹೇಳಲು ಆಗುವುದಿಲ್ಲ ಈ ತಂದೆ ಅಂದರೆ ಬ್ರಹ್ಮ ತಂದೆ ಎಲ್ಲರಿಗಿಂತಲೂ ಅತಿ ಬಡವರಾಗಿದ್ದಾರೆ ಇಲ್ಲಿ ಬ್ರಾಹ್ಮಣ ಜೀವನದಲ್ಲಿ ಪೂರ್ಣ ಬಡವರಾಗಬೇಕು ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಆಸಕ್ತಿಯನ್ನು ದೂರ ಮಾಡಿಕೊಳ್ಳಬೇಕು ನೀವು ನಾಟಕದ ಅನುಸಾರವಾಗಿ ಆಸಕ್ತಿಯನ್ನು ದೂರ ಮಾಡಿಕೊಂಡಿದ್ದೀರಿ ನಿಶ್ಚಯ ಬುದ್ಧಿಯವರು ಇದನ್ನು ತಿಳಿದುಕೊಂಡಿದ್ದಾರೆ ನಮ್ಮದೆಲ್ಲವನ್ನೂ ತಂದೆಗೆ ಕೊಟ್ಟಿದ್ದೇವೆ ಹೇ ಭಗವಂತ ನೀವು ಏನು ಕೊಟ್ಟಿದ್ದೀರಿ ಅದು ನಿಮ್ಮದೇ ಆಗಿದೆ ನಮ್ಮದೇನೂ ಇಲ್ಲ ಎಂದು ಹೇಳುತ್ತೀರಿ ಇದೆಲ್ಲವೂ ಭಕ್ತಿ ಮಾರ್ಗದಲ್ಲಿ ನಡೆಯುತ್ತದೆ ಈ ಸಮಯದಲ್ಲಿ ತಂದೆಯು ದೂರವಿದ್ದರು ಈಗ ತಂದೆಯು ಬಹಳ ಸಮೀಪವಿದ್ದಾರೆ ಅವರ ಸಮ್ಮುಖದಲ್ಲಿಯೇ ಅವರಿಗೆ ಮಕ್ಕಳಾಗುತ್ತೇವೆ ಓ ಬಾಬಾ ಎಂದು ನೀವು ಹೇಳುತ್ತೀರಿ ತಂದೆಯ ಅಂದರೆ ಬ್ರಹ್ಮ ತಂದೆಯ ಶರೀರವನ್ನು ನೋಡಬಾರದು ಆಗ ಬುದ್ಧಿಯು ಮೇಲೆ ಅಂದರೆ ಶಿವತಂದೆಯ ಕಡೆ ಹೋಗುತ್ತದೆ ಇದು ಲೋನ್ ತೆಗೆದುಕೊಂಡಿರುವ ಶರೀರವಾಗಿದೆ ಆದರೆ ನಿಮ್ಮ ಬುದ್ಧಿಯು ನಾವು ಶಿವತಂದೆಯೊಂದಿಗೆ ಮಾತನಾಡುತ್ತಿದ್ದೇವೆ ಎಂದು ಇರುತ್ತದೆ ಇದಂತೂ ಅಂದರೆ ಬ್ರಹ್ಮತಂದೆಯ ಶರೀರವಂತೂ ಬಾಡಿಗೆಯಾಗಿ ತೆಗೆದುಕೊಂಡಿರುವ ರಥವಾಗಿದೆ ಇದು ಶಿವತಂದೆಯ ರಥ ಅಗತ್ಯವಾಗಿ ಎಷ್ಟೆಷ್ಟು ದೊಡ್ಡ ವ್ಯಕ್ತಿಯಾಗಿರುತ್ತಾರೆ ಬಾಡಿಗೆಯೂ ಸಹ ಅದೇ ರೀತಿ ಸಿಗುತ್ತದೆ ಮನೆಯ ಮಾಲೀಕನೂ ಸಹ ನೋಡುತ್ತಾರೆ ರಾಜನು ಮನೆಯನ್ನು ತೆಗೆದುಕೊಳ್ಳುವುದಾದರೆ ಸಾವಿರ ಬಾಡಿಗೆ ಬದಲಾಗಿ ನಾಲ್ಕು ಸಾವಿರ ಬಾಡಿಗೆ ಎಂದು ಹೇಳಿಬಿಡುತ್ತಾರೆ ಏಕೆಂದರೆ ಇವರು ಶ್ರೀಮಂತ ಎಂದು ತಿಳಿದುಕೊಳ್ಳುತ್ತಾರೆ ಅವರಾಗಿಯೇ ಯಾರೊಂದಿಗೂ ಮಾತನಾಡುವುದಿಲ್ಲ ಅವರ ಪ್ರತಿಯಾಗಿ ಅವರ ಪ್ರೈವೇಟ್ ಸೆಕ್ರೆಟರಿಯೇ ಮಾತನಾಡುತ್ತಾರೆ ಇಂದು ಲಂಚ ಪಡೆಯದೆ ಯಾವುದೇ ಕೆಲಸ ನಡೆಯುವುದಿಲ್ಲ ಇದರಲ್ಲಿ ಬ್ರಹ್ಮ ತಂದೆಯು ಅನುಭವಿಯಾಗಿದ್ದಾರೆ ರಾಜರು ಬಹಳ ರಾಯಲ್ ಆಗಿರುತ್ತಾರೆ ಯಾವುದೇ ವಸ್ತುವನ್ನು ಇಷ್ಟಪಟ್ಟ ನಂತರ ಸೆಕ್ರೆಟರಿಗೆ ಹೇಳುತ್ತಾರೆ ಫೈನಲ್ ಮಾಡಿ ತೆಗೆದುಕೊಂಡು ಬನ್ನಿ ಎನ್ನುತ್ತಾರೆ ಮಾರಾಟ ಮಾಡುವವರು ಸಹ ಇದನ್ನು ನೋಡಿ ರಾಜಾ ರಾಣಿ ಬಂದು ಈ ವಸ್ತುವನ್ನು ಇಷ್ಟಪಡುತ್ತಾರೆ ಎಂದು ತೆರೆದಿಟ್ಟಿರುತ್ತಾರೆ ರಾಜನು ಕೇವಲ ಕಣ್ಣಿನಿಂದ ಸನ್ನೆ ಮಾಡುತ್ತಾನೆ ಆಗ ಸೆಕ್ರೆಟರಿಯೇ ಮಾತನಾಡಿ ಮಧ್ಯದಲ್ಲಿ ತನ್ನ ಪಾಲನ್ನು ತೆಗೆದುಕೊಳ್ಳುತ್ತಾನೆ ಕೆಲವು ರಾಜರು ಅಂದರೆ ಶ್ರೀಮಂತರು ತಮ್ಮ ಜೊತೆಯಲ್ಲಿ ಹಣವನ್ನು ತಂದು ಅದನ್ನು ಸೆಕ್ರೆಟರಿಗೆ ಕೊಡಲು ಒಪ್ಪಿಸುತ್ತಾರೆ ಬ್ರಹ್ಮ ತಂದೆಯು ಇಂತಹ ವ್ಯಕ್ತಿಗಳ ಸಂಬಂಧದಲ್ಲಿ ಬಂದಿದ್ದಾರೆ ಶ್ರೀಮಂತರು ಹೇಗೆ ನಡೆ ನಡೆದುಕೊಳ್ಳುತ್ತಾರೆ ಎಂದು ಬ್ರಹ್ಮ ತಂದೆಗೆ ಗೊತ್ತಿತ್ತು ಹೇಗೆ ರಾಜರ ಬಳಿ ಖಜಾಂಚಿಯು ಇರುತ್ತಿದ್ದರೂ ಹಾಗೆಯೇ ಬ್ರಹ್ಮಾ ತಂದೆಯು ಶಿವತಂದೆಯ ಖಜಾಂಚಿಯಾಗಿದ್ದಾರೆ ಇವರಂತೂ ಟ್ರಸ್ಟಿಯಾಗಿದ್ದಾರೆ ಬ್ರಹ್ಮಾ ತಂದೆಗೆ ಈ ಶರೀರದ ಮೇಲೆ ಮೋಹವಿಲ್ಲ ಬ್ರಹ್ಮಾ ತಂದೆಯು ತಮ್ಮ ಹಣದ ಮೇಲೂ ಮೋಹವನ್ನಿಡಲಿಲ್ಲ ಎಲ್ಲವನ್ನೂ ಶಿವತಂದೆಗೆ ಕೊಟ್ಟು ಬಿಟ್ಟರು ಆಗ ಶಿವತಂದೆಯ ಹಣದ ಮೇಲೆ ಹೇಗೆ ಮೋಹವನ್ನಿಡುತ್ತಾರೆ ಇವರು ಅಂದರೆ ಬ್ರಹ್ಮ ತಂದೆಯು ಟ್ರಸ್ಟಿಯಾಗಿದ್ದಾರೆ ಅಂದರೆ ನಿಮಿತ್ತ ಆಗಿದ್ದಾರೆ ಇಂದು ಯಾರ ಬಳಿ ಹಣವಿರುವುದೋ ಅವರನ್ನು ಸರ್ಕಾರವು ಗಮನಿಸುತ್ತದೆ ವಿದೇಶದಿಂದ ಬರುವವರನ್ನು ಚೆನ್ನಾಗಿ ಪರಿಶೀಲನೆ ಮಾಡುತ್ತಾರೆ ಈಗ ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನಾವು ಹೇಗೆ ಬಡವರಾಗಬೇಕು ಯಾವುದೇ ನೆನಪು ಬರಬಾರದು ಆತ್ಮವು ಅಶರೀರಿಯಾಗಿ ಬಿಡಬೇಕು ತನ್ನದೆಂದು ತಿಳಿಯಬಾರದು ನಮ್ಮದೇನೂ ಇರಬಾರದು ತಂದೆಯೂ ಸಹ ತಿಳಿಸುತ್ತಾರೆ ತಮ್ಮನ್ನು ಆತ್ಮ ಎಂದು ತಿಳಿಯಿರಿ ಈಗ ನೀವು ಮನೆಗೆ ಹಿಂತಿರುಗಬೇಕಾಗಿದೆ ನಾವು ಹೇಗೆ ಬಡವರಾಗಬೇಕೆಂದು ನೀವು ಮಕ್ಕಳಿಗೆ ಗೊತ್ತಿದೆ ಶರೀರದೊಂದಿಗೂ ಮಮತೆ ಇರಬಾರದು ನಾವು ಸತ್ತರೆ ನಮ್ಮ ಪಾಲಿಗೆ ಪ್ರಪಂಚವೇ ಸತ್ತಂತೆ ಇದೇ ಗುರಿಯಾಗಿದೆ ತಂದೆಯು ಯಥಾರ್ಥವಾಗಿ ಹೇಳುತ್ತಿದ್ದಾರೆಂದು ತಿಳಿದುಕೊಳ್ಳುತ್ತೀರಿ ಈಗ ನಾವು ಮನೆಗೆ ಹಿಂತಿರುಗಬೇಕಾಗಿದೆ ನೀವು ಶಿವತಂದೆಗೆ ಕೊಡುವುದು ಅದು ಮುಂದಿನ ಜನ್ಮದಲ್ಲಿ ರಿಟರ್ನ್ ಸಿಗುತ್ತದೆ ಆದ್ದರಿಂದ ಬ್ರಹ್ಮ ತಂದೆಯು ಎಲ್ಲವನ್ನೂ ಈಶ್ವರನಿಗೆ ಕೊಟ್ಟುಬಿಟ್ಟರು ಅವರ ಹಿಂದಿನ ಜನ್ಮದಲ್ಲಿಯೂ ಅಂತಹ ಕರ್ಮ ಮಾಡಿರುವ ಕಾರಣ ಅವರಿಗೆ ಇಂತಹ ಫಲ ದೊರಕಿದೆ ಶಿವತಂದೆಯು ಯಾರದ್ದನ್ನೂ ಇಟ್ಟುಕೊಳ್ಳುವುದಿಲ್ಲ ದೊಡ್ಡ ದೊಡ್ಡ ರಾಜರು ಜಮೀನ್ದಾರರು ಮುಂತಾದವರಿಗೆ ಕಾಣಿಕೆಯನ್ನು ನೀಡುತ್ತಾರೆ ಕೆಲವರು ಕಾಣಿಕೆಯನ್ನು ತೆಗೆದುಕೊಳ್ಳುತ್ತಾರೆ ಕೆಲವರು ತೆಗೆದುಕೊಳ್ಳುವುದಿಲ್ಲ ಅಲ್ಲಿ ನೀವು ದಾನ ಪುಣ್ಯ ಸ್ವಲ್ಪವೂ ಮಾಡುವುದಿಲ್ಲ ಏಕೆಂದರೆ ಅಲ್ಲಿ ನಿಮ್ಮ ಬಳಿ ಬಹಳ ಹಣವಿರುತ್ತದೆ ಅಂದಾಗ ಯಾರಿಗೆ ದಾನ ಮಾಡುತ್ತೀರಿ ಅಲ್ಲಿ ಬಡವರೇ ಇರುವುದಿಲ್ಲ ನೀವೇ ಬಡವರಿಂದ ಶ್ರೀಮಂತರು ಹಾಗೂ ಶ್ರೀಮಂತರಿಂದ ಬಡವರಾಗುತ್ತೀರಿ ಇವರಿಗೆ ಆರೋಗ್ಯ ಭಾಗ್ಯ ಸಿಗಲಿ ಕೃಪೆ ತೋರಿಸಿ ಎಂದು ಹೇಳುತ್ತಾರಲ್ಲವೇ ಮೊದಲೆಲ್ಲ ಶಿವತಂದೆಯಿಂದಲೇ ಬೇಡುತ್ತಿದ್ದರು ನಂತರ ಭಕ್ತಿಯು ವ್ಯಭಿಚಾರಿ ಆದ ಕಾರಣ ಎಲ್ಲರ ಮುಂದೆ ಹೋಗಿ ನನ್ನ ಜೋಳಿಗೆಯನ್ನು ತುಂಬಿ ಎಂದು ಬೇಡುತ್ತಾರೆ ಎಷ್ಟೊಂದು ಕಲ್ಲು ಬುದ್ಧಿಯವರಾಗಿದ್ದಾರೆ ಕಲ್ಲು ಬುದ್ಧಿಯವರಿಂದ ಪಾರಸಬುದ್ಧಿಯವರನ್ನಾಗಿ ಶಿವತಂದೆ ಮಾಡುತ್ತಾರೆ ಎಂದು ಎಲ್ಲರೂ ತಿಳಿದುಕೊಂಡಿದ್ದೀರಿ ನೀವು ಮಕ್ಕಳಿಗೆ ಬಹಳ ಖುಷಿ ಇರಬೇಕು ಏಕೆಂದರೆ ಅತೀಂದ್ರಿಯ ಸುಖವನ್ನು ಕೇಳಬೇಕೆಂದರೆ ಗೋಪಿವಲ್ಲಭನ ಗೋಪ ಗೋಪಿಕೆಯರನ್ನು ಕೇಳಿ ಎಂಬ ಗಾಯನವಿದೆ ಯಾರಿಗಾದರೂ ಬಹಳ ಲಾಭವಾದರೆ ಖುಷಿಯಾಗುತ್ತದೆ ಆದ್ದರಿಂದ ಮಕ್ಕಳು ಸಹ ಬಹಳ ಖುಷಿಯಲ್ಲಿರಬೇಕು ನಿಮಗೆ ನೂರು ಪರ್ಸೆಂಟ್ ಖುಷಿ ಇತ್ತು ನಂತರ ಕಡಿಮೆಯಾಗುತ್ತಾ ಹೋಯಿತು ಈಗಂತೂ ಸ್ವಲ್ಪವೂ ಇಲ್ಲ ಮೊದಲು ಬೇಹದ್ದಿನ ರಾಜ್ಯಭಾಗ್ಯವಿತ್ತು ನಂತರ ಹದ್ದಿನ ರಾಜ್ಯ ಭಾಗ್ಯವು ಅಲ್ಪಕಾಲಕ್ಕಾಗಿ ಇರುತ್ತದೆ ಈಗ ಬಿರ್ಲಾನ ಹತ್ತಿರ ಎಷ್ಟೊಂದು ಸಂಪತ್ತಿದೆ ಮಂದಿರಗಳನ್ನು ಕಟ್ಟಿಸುತ್ತಾರೆ ಅದರಿಂದ ಲಾಭವೇನೂ ಇಲ್ಲ ಬಡವರಿಗೇನಾದರೂ ಕೊಡುತ್ತಾರೆಯೇ ಮಂದಿರ ಮಾಡಿದರೆ ಅಲ್ಲಿಗೆ ಮನುಷ್ಯರು ಹೋಗಿ ತಲೆಬಾಗುತ್ತಾರೆ ಬಡವರಿಗೆ ಕೊಟ್ಟರೆ ಅದಕ್ಕೆ ರಿಟರ್ನ್ ದೊರೆಯುತ್ತದೆ ಧರ್ಮಶಾಲೆಯನ್ನು ಕಟ್ಟಿಸಿದರೆ ಅಲ್ಲಿಗೆ ಅನೇಕ ಮನುಷ್ಯರು ಹೋಗಿ ವಿಶ್ರಾಂತಿಯನ್ನು ತೆಗೆದುಕೊಳ್ಳುತ್ತಾರೆ ಅದಕ್ಕೆ ರಿಟರ್ನ್ ಮುಂದಿನ ಜನ್ಮದಲ್ಲಿ ಅಲ್ಪ ಕಾಲದ ಸುಖ ಸಿಗುತ್ತದೆ ಯಾರಾದರೂ ಆಸ್ಪತ್ರೆಯನ್ನು ಕಟ್ಟಿಸಿದರೆ ಒಂದು ಜನ್ಮಕ್ಕೆ ಅಲ್ಪ ಕಾಲದ ಸುಖ ಸಿಗುತ್ತದೆ ಬೇಹದ್ದಿನ ತಂದೆಯು ಮಕ್ಕಳಿಗೆ ತಿಳಿಸುತ್ತಾರೆ ಈ ಪುರುಷೋತ್ತಮ ಸಂಗಮ ಯುಗಕ್ಕೆ ಬಹಳ ಮಹಿಮೆ ಇದೆ ನಿಮಗೂ ಸಹ ಬಹಳ ಮಹಿಮೆ ಇರುವುದರಿಂದ ಪುರುಷೋತ್ತಮರಾಗುತ್ತೀರಿ ನೀವು ಬ್ರಾಹ್ಮಣರಿಗೆ ಮಾತ್ರ ಭಗವಂತ ಬಂದು ಓದಿಸುತ್ತಾರೆ ಅವರೇ ಜ್ಞಾನ ಸಾಗರ ಆಗಿದ್ದಾರೆ ಅವರು ಮನುಷ್ಯ ಸೃಷ್ಟಿ ರೂಪಿ ವೃಕ್ಷಕ್ಕೆ ಬೀಜ ರೂಪ ಆಗಿದ್ದಾರೆ ನಾಟಕದ ಆದಿ ಮಧ್ಯ ಅಂತ್ಯದ ರಹಸ್ಯವನ್ನು ತಿಳಿಸುತ್ತಾರೆ ನಿಮಗೆ ಯಾರು ಓದಿಸುತ್ತಿದ್ದಾರೆ ಎಂದು ಯಾರಾದರೂ ಕೇಳಿದರೆ ನೀವು ಇದನ್ನು ಮರೆತು ಬಿಟ್ಟಿದ್ದೀರಿ ಗೀತೆಯಲ್ಲಿ ಭಗವಾನ್ ವಾಚ್ ಇದೆಯಲ್ಲವೇ ನಾನು ರಾಜರಿಗೂ ರಾಜರನ್ನಾಗಿ ಮಾಡಲು ಓದಿಸುತ್ತೇನೆ ಎಂದು ತಂದೆಯು ತಿಳಿಸುತ್ತಾರೆ ಇದರ ಅರ್ಥವನ್ನು ನೀವು ಈಗ ತಿಳಿದಿದ್ದೀರಿ ಪತಿತ ರಾಜರು ಪಾವನರಾಜರಿಗೆ ಪೂಜೆ ಮಾಡುತ್ತಾರೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆ ಈ ಲಕ್ಷ್ಮೀನಾರಾಯಣರು ಸ್ವರ್ಗದ ಮಾಲೀಕರಾಗಿದ್ದರು ಸ್ವರ್ಗದ ದೇವತೆಗಳನ್ನು ದ್ವಾಪರ ಕಲಿಯುಗದಲ್ಲಿ ಎಲ್ಲರೂ ನಮನ ಹಾಗೂ ಪೂಜೆ ಮಾಡುತ್ತಾರೆ ಈ ಎಲ್ಲ ಮಾತುಗಳನ್ನು ಈಗ ನೀವು ತಿಳಿದಿದ್ದೀರಿ ಭಕ್ತರು ಏನಾದರೂ ತಿಳಿದುಕೊಂಡಿದ್ದಾರೆಯೇ ಅವರು ಕೇವಲ ಶಾಸ್ತ್ರಗಳ ಕಥೆಯನ್ನು ಓದುತ್ತಾ ಕೇಳುತ್ತಾ ಇರುತ್ತಾರೆ ತಂದೆಯು ತಿಳಿಸುತ್ತಾರೆ ನೀವು ಯಾವ ಗೀತೆಯನ್ನು ಅರ್ಧಕಲ್ಪದಿಂದ ಓದುತ್ತಾ ಕೇಳುತ್ತಾ ಬಂದಿದ್ದೀರಿ ಅದರಿಂದ ನಿಮಗೆ ಏನಾದರೂ ಪ್ರಾಪ್ತಿಯಾಯಿತಾ ಸ್ವಲ್ಪವೂ ಹೊಟ್ಟೆಯು ತುಂಬಲಿಲ್ಲ ಈಗ ನಿಮ್ಮ ಹೊಟ್ಟೆ ತುಂಬುತ್ತಿದೆ ಈ ಪಾತ್ರವು ಒಮ್ಮೆಯೇ ನಡೆಯುತ್ತದೆ ಎಂದು ನೀವು ತಿಳಿದಿದ್ದೀರಿ ನಾನು ಇವರ ಅಂದರೆ ಬ್ರಹ್ಮಾರವರ ತನಿವಿನಲ್ಲಿ ಪ್ರವೇಶ ಮಾಡುತ್ತೇನೆ ಎಂದು ಶಿವತಂದೆಯು ತಿಳಿಸುತ್ತಾರೆ ತಂದೆ ಇವರ ಮೂಲಕ ಹೇಳುತ್ತಾರೆಂದರೆ ಅವಶ್ಯವಾಗಿ ಮೇಲಿಂದ ಆದೇಶ ಕೊಡುತ್ತಾರೇನು ತಂದೆಯು ತಿಳಿಸುತ್ತಾರೆ ನಾನು ಸಮ್ಮುಖದಲ್ಲಿ ಬರುತ್ತೇನೆ ಈಗ ನೀವು ನನ್ನ ಸಮ್ಮುಖದಲ್ಲಿ ಕೇಳುತ್ತಿದ್ದೀರಿ ಈ ಬ್ರಹ್ಮ ತಂದೆಯು ಸಹ ಏನೂ ತಿಳಿದುಕೊಂಡಿರಲಿಲ್ಲ ಈಗ ತಿಳಿದುಕೊಳ್ಳುತ್ತಿದ್ದಾರೆ ಆದರೆ ಗಂಗೆಯ ನೀರು ಪಾವನ ಮಾಡುವುದಿಲ್ಲ ಇದು ಜ್ಞಾನದ ಮಾತಾಗಿದೆ ತಂದೆಯು ಸಮ್ಮುಖದಲ್ಲಿ ಕುಳಿತಿದ್ದಾರೆ ಎಂದು ನೀವು ಮಕ್ಕಳು ತಿಳಿದುಕೊಂಡಿದ್ದೀರಿ ನಿಮ್ಮ ಬುದ್ಧಿಯು ಈಗ ಪರಮಧಾಮಕ್ಕೆ ಹೋಗುವುದಿಲ್ಲ ಇದು ಅಂದರೆ ಬ್ರಹ್ಮಾರವರ ಶರೀರ ಶಿವತಂದೆಯ ರಥವಾಗಿದೆ ತಂದೆಯು ಇದನ್ನು ಡಬ್ಬ ಎಂದು ಹೇಳುತ್ತಾರೆ ಈ ಡಬ್ಬದಲ್ಲಿ ಆ ವಜ್ರವಿದೆ ಅಂದರೆ ಬ್ರಹ್ಮ ತಂದೆಯ ಶರೀರ ಡಬ್ಬ ಆಗಿದೆ ಆ ಡಬ್ಬದಲ್ಲಿ ವಜ್ರ ಶಿವತಂದೆ ಆಗಿದ್ದಾರೆ ಅಂತ ಅರ್ಥ ಎಷ್ಟೊಂದು ಫಸ್ಟ್ ಕ್ಲಾಸ್ ವಸ್ತುವಾಗಿದೆ ಇದನ್ನು ಚಿನ್ನದ ಡಬ್ಬದಲ್ಲಿಡಬೇಕಾಗಿದೆ ತಂದೆಯು ಸತೋಪ್ರಧಾನ ಡಬ್ಬವನ್ನಾಗಿ ಮಾಡುತ್ತಾರೆ ಅಂದರೆ ಶರೀರವನ್ನಾಗಿ ಮಾಡುತ್ತಾರೆ ಒಂದು ಸೆಕೆಂಡಿನಲ್ಲಿ ಜೀವನ್ಮುಕ್ತಿ ಆದ್ದರಿಂದ ಅವರನ್ನು ಜಾದೂಗಾರ್ ಎಂದು ಹೇಳಲಾಗುತ್ತದೆ ಒಂದು ಸೆಕೆಂಡಿನಲ್ಲಿ ನಾವು ಹೀಗಾಗುತ್ತೇವೆ ಎಂದು ನಿಶ್ಚಯವಾಗಿಬಿಡುತ್ತದೆ ಈ ಮಾತುಗಳನ್ನು ನೀವೀಗ ಪ್ರತ್ಯಕ್ಷದಲ್ಲಿ ಕೇಳುತ್ತಿದ್ದೀರಿ ಮೊದಲು ಸತ್ಯನಾರಾಯಣನ ಕತೆಯನ್ನು ಕೇಳುವಾಗ ಇದೆಲ್ಲವೂ ತಿಳಿದಿತ್ತೆ ಆ ಸಮಯದಲ್ಲಿ ಕತೆ ಕೇಳುವಾಗ ವಿದೇಶ ಹಡಗು ಮೊದಲಾದವು ನೆನಪಿರುತ್ತಿತ್ತು ಸತ್ಯನಾರಾಯಣನ ಕಥೆಯನ್ನು ಕೇಳಿ ನಂತರ ಯಾತ್ರೆಯಲ್ಲಿ ಹೋಗುತ್ತಿದ್ದರು ಅವರು ಪುನಃ ಹಿಂತಿರುಗಿ ಬರುತ್ತಿದ್ದರು ತಂದೆಯು ತಿಳಿಸುತ್ತಾರೆ ನೀವು ಈ ಚೀಚಿ ಪ್ರಪಂಚಕ್ಕೆ ಹಿಂತಿರುಗಬಾರದು ಭಾರತದಲ್ಲಿ ಅಮರಲೋಕ ಸ್ವರ್ಗ ದೇವಿ ದೇವತೆಗಳ ರಾಜ್ಯವಿತ್ತು ಈ ಲಕ್ಷ್ಮೀನಾರಾಯಣರು ವಿಶ್ವದ ಮಾಲೀಕರಾಗಿದ್ದರಲ್ಲವೇ ಅವರ ರಾಜ್ಯದಲ್ಲಿ ಸುಖ ಶಾಂತಿ ಪವಿತ್ರತೆ ಇತ್ತು ಪ್ರಪಂಚವೂ ಸಹ ವಿಶ್ವದಲ್ಲಿ ಶಾಂತಿ ಬೇಕು ಎಲ್ಲರೂ ಒಂದಾಗಬೇಕು ಎಂದು ಬೇಡುತ್ತಿದೆ ಎಲ್ಲರೂ ಸೇರಿ ಒಂದಾಗಬೇಕು ಎಂದು ಇಷ್ಟಪಡುತ್ತದೆ ಈಗ ಈ ಎಲ್ಲ ಧರ್ಮಗಳು ಸೇರಿ ಒಂದಾಗುತ್ತದೆಯೇ ಪ್ರತಿಯೊಬ್ಬರ ಧರ್ಮವೂ ಬೇರೆಯಾಗಿದೆ ಲಕ್ಷಣಗಳು ಬೇರೆ ಬೇರೆಯಾಗಿದ್ದು ಒಂದಾಗಿರಲು ಹೇಗೆ ಸಾಧ್ಯ ಅದು ಶಾಂತಿಧಾಮ ಸುಖಧಾಮವಾಗಿದೆ ಅಲ್ಲಿ ಒಂದೇ ಧರ್ಮ ಒಂದೇ ರಾಜ್ಯವಿರುತ್ತದೆ ಅಲ್ಲಿ ಪರಸ್ಪರ ಜಗಳವಾಗುವ ಬೇರೆ ಯಾವುದೇ ಧರ್ಮ ಇರುವುದಿಲ್ಲ ಅದನ್ನೇ ವಿಶ್ವದಲ್ಲಿ ಶಾಂತಿ ಎಂದು ಹೇಳಲಾಗುವುದು ಈಗ ಮಕ್ಕಳಿಗೆ ತಂದೆಯು ಓದಿಸುತ್ತಿದ್ದಾರೆ ಈಗ ಮಕ್ಕಳು ತಿಳಿದುಕೊಂಡಿದ್ದೀರಿ ಎಲ್ಲ ಮಕ್ಕಳು ಏಕರಸವಾಗಿ ಓದುವುದಿಲ್ಲ ನಂಬರ್ ವಾರ್ ಆಗಿರುತ್ತಾರೆ ಈ ರಾಜಧಾನಿಯೂ ಸಹ ಸ್ಥಾಪನೆಯಾಗುತ್ತಿದೆ ಮಕ್ಕಳನ್ನು ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡಲಾಗುವುದು ಇದು ಈಶ್ವರೀಯ ವಿಶ್ವವಿದ್ಯಾಲಯವಾಗಿದೆ ಆದರೆ ಇದನ್ನು ಭಕ್ತರು ತಿಳಿದುಕೊಂಡಿಲ್ಲ ಅನೇಕ ಬಾರಿ ವಾಚ ಎಂದು ಕೇಳಿದ್ದಾರೆ ಗೀತೆಗೆ ಅಪರಂ ಅಪಾರವಾದ ಮಹಿಮೆ ಇದೆ ಸರ್ವಶಾಸ್ತ್ರಮಯಿ ಶಿರೋಮಣಿ ಗೀತೆಯಾಗಿದೆ ಶಿರೋಮಣಿ ಅರ್ಥಾತ್ ಸರ್ವಶ್ರೇಷ್ಠವಾದದ್ದು ಎಂದು ಅರ್ಥ ಪತಿತ ಪಾವನ ಸದ್ಗತಿದಾತ ಒಬ್ಬ ಭಗವಂತ ಆಗಿದ್ದಾರೆ ಅವರೇ ಸರ್ವರಿಗೂ ಸದ್ಗತಿದಾತ ಆಗಿದ್ದಾರೆ ಭಾರತವಾಸಿ ಎಂಬುದರ ಅರ್ಥವನ್ನು ತಿಳಿದುಕೊಂಡಿಲ್ಲ ಅರಿವಿಲ್ಲದೆ ನಾವು ಸಹೋದರ ಸಹೋದರ ಎಂದು ಹೇಳಿಬಿಡುತ್ತಾರೆ ಈಗ ತಂದೆಯು ತಿಳಿಸಿದ್ದಾರೆ ನಾವು ಸಹೋದರ ಸಹೋದರರಾಗಿದ್ದೇವೆ ಶಾಂತಿಧಾಮದಲ್ಲಿ ಇರುವವರಾಗಿದ್ದೇವೆ ಇಲ್ಲಿ ಪಾತ್ರವನ್ನು ಅಭಿನಯಿಸುತ್ತಾ ಅಭಿನಯಿಸುತ್ತಾ ತಂದೆಯನ್ನು ಮರೆತು ಹೋಗಿದ್ದೇವೆ ಜೊತೆಗೆ ಮನೆಯನ್ನೂ ಮರೆತು ಹೋಗಿದ್ದೇವೆ ತಂದೆಯು ಭಾರತಕ್ಕೆ ಯಾವ ವಿಶ್ವರಾಜ್ಯ ಭಾಗ್ಯವನ್ನು ಕೊಡುತ್ತಾರೆ ಅದನ್ನು ಎಲ್ಲರೂ ಮರೆತು ಹೋಗಿದ್ದಾರೆ ಈ ಎಲ್ಲ ರಹಸ್ಯಗಳನ್ನು ತಂದೆಯು ತಿಳಿಸುತ್ತಾರೆ ಒಳ್ಳೆಯದು ಮಧುರಾತಿ ಮಧುರ ಅಗಲಿ ಮರಳಿ ಸಿಕ್ಕಿರುವಂತಹ ಮಕ್ಕಳ ಪ್ರತಿ ಮಾತಾಪಿತ ಬಾಪ್ತಾದಾರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ ಆತ್ಮಿಕ ಮಕ್ಕಳಿಂದ ಆತ್ಮಿಕ ತಂದೆಗೆ ನಮಸ್ತೆ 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 ಧಾರಣೆಗೆ ಸಾರ ಅತೀಂದ್ರಿಯ ಸುಖದ ಅನುಭವ ಮಾಡಲು ಇದೇ ಪುರುಷೋತ್ತಮ ಸಂಗಮ ಯುಗವಾಗಿದೆ ಈಗ ತಂದೆಯೇ ಓದಿಸುತ್ತಿದ್ದಾರೆ ನಾವು ರಾಜರಿಗೂ ರಾಜರಾಗುತ್ತಿದ್ದೇವೆ ಎಂದು ಸದಾ ನೆನಪಿರಬೇಕು ಈಗ ಮಾತ್ರ ನಮಗೆ ನಾಟಕದ ಆದಿ ಮಧ್ಯ ಅಂತ್ಯದ ಜ್ಞಾನವಿದೆ ಈಗ ಮನೆಗೆ ಹಿಂತಿರುಗಬೇಕಾಗಿದೆ ಆದ್ದರಿಂದ ಈ ಶರೀರದಿಂದಲೂ ಬಡವರಾಗಬೇಕು ಇದನ್ನು ಮರೆತು ತಮ್ಮನ್ನು ಅಶರೀರಿ ಆತ್ಮ ಎಂದು ತಿಳಿಯಬೇಕು ವರದಾನ ಸದಾ ಸಂತುಷ್ಟರಾಗಿದ್ದು ತಮ್ಮ ದೃಷ್ಟಿ ವೃತ್ತಿ ಕೃತಿಯ ಮೂಲಕ ಸಂತುಷ್ಟತೆಯ ಅನುಭೂತಿ ಮಾಡುವಂತಹ ಸಂತುಷ್ಟಮಣಿ ಆಗಿರಿ ವರದಾನದ ವಿವರಣೆ ಬ್ರಾಹ್ಮಣ ಕುಲದಲ್ಲಿ ವಿಶೇಷ ಆತ್ಮಗಳು ಅವರೇ ಆಗಿದ್ದಾರೆ ಯಾರು ಸದಾ ಸಂತುಷ್ಟತೆಯ ವಿಶೇಷತೆಯ ಮೂಲಕ ಸ್ವಯಂ ಸಹ ಸಂತುಷ್ಟರಾಗಿರುತ್ತಾರೆ ಮತ್ತು ತಮ್ಮ ದೃಷ್ಟಿ ವೃತ್ತಿ ಮತ್ತು ಕೃತಿಯ ಮೂಲಕ ಬೇರೆಯವರಿಗೂ ಸಹ ಸಂತುಷ್ಟತೆಯ ಅನುಭೂತಿ ಮಾಡಿಸುವುದು ಅವರೇ ಸಂತುಷ್ಟಮಣಿಗಳು ಯಾರು ಸದಾ ಸಂಕಲ್ಪ ಮಾತು ಸಂಘಟನೆಯ ಸಂಬಂಧ ಸಂಪರ್ಕ ಹಾಗೂ ಕರ್ಮದಲ್ಲಿ ಬಾಬ್ದಾದಾರವರ ಮೂಲಕ ತಮ್ಮ ಮೇಲೆ ಸಂತುಷ್ಟತೆಯ ಚಿನ್ನದ ಪುಷ್ಪವೃಷ್ಟಿಯ ಅನುಭವ ಮಾಡುತ್ತಾರೆ ಈ ರೀತಿಯ ಸಂತುಷ್ಟಮಣಿಗಳೇ ಬಾಬ್ದಾದಾರವರ ಕೊರಳಿನ ಹಾರವಾಗುತ್ತಾರೆ ರಾಜ್ಯ ಅಧಿಕಾರಿಗಳಾಗುತ್ತಾರೆ ಮತ್ತು ಭಕ್ತರ ಸ್ಮರಣೆಯ ಮಾಲೆಯಾಗುತ್ತಾರೆ ಸ್ಲೋಗನ್ ನಕಾರಾತ್ಮಕ ಮತ್ತು ವ್ಯರ್ಥವನ್ನು ಸಮಾಪ್ತಿ ಮಾಡಿ ಪರಿಶ್ರಮ ಮುಕ್ತರಾಗಿ ನಕಾರಾತ್ಮಕ ಮತ್ತು ವ್ಯರ್ಥವನ್ನು ಸಮಾಪ್ತಿ ಮಾಡಿ ಪರಿಶ್ರಮದಿಂದ ಮುಕ್ತರಾಗಿ ಇಂದಿನ ಮುರಳಿಯ ಪ್ರಶ್ನೆ ಮಕ್ಕಳ ಪುರುಷಾರ್ಥದ ಗುರಿ ಯಾವುದಾಗಿದೆ ಉತ್ತರ ನೀವು ಸತ್ತರೆ ಪ್ರಪಂಚವೇ ಸತ್ತಂತೆ ಇದೇ ನಿಮ್ಮ ಗುರಿಯಾಗಿದೆ ಶರೀರದೊಂದಿಗೆ ಮಮತ್ವವನ್ನು ತುಂಡರಿಸಬೇಕಾಗಿದೆ ಶರೀರದೊಂದಿಗೆ ಮೋಹವನ್ನು ಇಟ್ಟುಕೊಳ್ಳಬಾರದು ಯಾವ ವಸ್ತುವು ನೆನಪಿಗೆ ಬರಬಾರದು ಈ ರೀತಿ ಬಡವರಾಗಿ ಆತ್ಮ ಅಶರೀರಿಯಾಗಿ ಬಿಡುತ್ತದೆ ಅಷ್ಟೇ ನಾವು ಹಿಂತಿರುಗಿ ಹೋಗಬೇಕಾಗಿದೆ ಇಂತಹ ಪುರುಷಾರ್ಥ ಮಾಡುವವರು ಬಡವರಿಂದ ರಾಜರು ಆಗುತ್ತಾರೆ ನೀವು ಮಕ್ಕಳೇ ಬಡವರಿಂದ ಶ್ರೀಮಂತರು ಶ್ರೀಮಂತರಿಂದ ಬಡವರೂ ಆಗುತ್ತೀರಿ ನೀವು ಯಾವಾಗ ಶ್ರೀಮಂತರಾಗುತ್ತೀರಿ ಆಗ ಒಬ್ಬರೂ ಬಡವರು ಇರುವುದಿಲ್ಲ ಒಳ್ಳೆಯದು ओम शांति